Hi friends, welcome to Shruthi Prashanth YouTube channel. ಇವತ್ತಿನ ಈ ವ್ಲಾಗಲ್ಲಿ ನನ್ನ pregnancy journey ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಾನು ರೆಗ್ಯುಲರಾಗಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. pregnancy confirm ಆದಾಗಲಿಂದ ಇನ್ನು ಬೆಂಗಳೂರಿಂದ ಊರಿಗೆ ಶಿಫ್ಟ್ ಆದಮೇಲೆ ಇನ್ನು ಊರಲ್ಲಿ ಅಷ್ಟೊಂದು ವ್ಲಾಗ್ಸ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ನನ್ನ pregnancy journey ಹೇಗಿತ್ತು ಮತ್ತು ನಂದು ಯಾವಾಗ ಡೆಲಿವರಿ ಡೇಟ್ ಇದೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ರಿಪೋರ್ಟ್ಸಲ್ಲೆಲ್ಲ ಹೇಗೆ ಇತ್ತು, ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಮಿಸ್ ಮಾಡದೆ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಇನ್ನು
pregnancy ಕನ್ಫರ್ಮ್ ಆದಾಗ ನನಗೆ ವಿಡಿಯೋ ಏನೋ ಮಾಡ್ಕೊಳ್ಳೋಕೆ ಮನೇಲೇ ಕಾರ್ಡ್ನ ತರಿಸ್ಕೊಂಡು ಚೆಕ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡಿದ್ದೆ.
ನಾನು ಆಗಿರಲಿಲ್ಲ.
ಅದಾದಮೇಲೆ ಬೆಂಗಳೂರಲ್ಲೇ ಹಾಸ್ಪಿಟಲ್ ಹೋಗಿ ಕನ್ಫರ್ಮ್ ಮಾಡ್ಕೊಂಡಿದ್ದು. ಇನ್ನು ಅಲ್ಲೇ ಚೆಕಪ್ ಎಲ್ಲ ಮಾಡಿಸ್ಕೊಳ್ತಿದ್ದೆ. ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಬಂದಿತ್ತು ಅಂತ ತೋರಿಸ್ತೀನಿ. ಈ ರೀತಿ ಒಂದು ಫೈಲ್ಗೆ ಪ್ರತಿಯೊಂದು ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿರ್ಬೋದು, ಡಾಕ್ಟರ್ದು ಸ್ಕ್ರಿಪ್ಟ್ ಎಲ್ಲನೂ ಈ ರೀತಿ ಫೈಲಲ್ಲೇ ಎಲ್ಲನೂ ಸ್ಟೋರ್ ಮಾಡ್ಕೊಂಡಿದ್ದೀನಿ ನಾನು. ನೋಡ್ತಿರ್ಬೋದು, ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ನಂದು first scanning report first month pregnancy confirm ಆದಾಗ ಈ ರೀತಿ ಇತ್ತು. ಇಲ್ಲಿ ನೋಡ್ತಿರ್ಬೋದು, ಇದು ಬೇಬಿದು ಹಾರ್ಟ್ ಬೀಟು ಹಾಸ್ಪಿಟಲಲ್ಲಿ ಕಾಣಿಸ್ತಿದೆ ನೋಡಿ, ಇದೇನೆ. ಫಸ್ಟ್ ನನಗೆ pregnancy ಕನ್ಫರ್ಮ್ ಆದಾಗ ಹಾರ್ಟ್ ಬೀಟ್ ಎಷ್ಟಿತ್ತು ಅಂದರೆ ಒನ್ ಫಾರ್ಟಿ ಏಯ್ಟ್ ಇತ್ತು. ಇನ್ನು ಬೇಬಿದು ಸಿ ಆರ್ ಎಲ್ ಲೆಂತ್ ಬಂದು ಟೂ ಪಾಯಿಂಟ್ ಟೂ ಫೋರು. ನಾನು ಫಸ್ಟ್ pregnancy ಕನ್ಫರ್ಮ್ ಆದಾಗ ಬೇಗನೆ ಹೋಗಿರೋದ್ರಿಂದ ಹಾರ್ಟ್ ಬೀಟ್ ಇನ್ನೂ ಬಂದಿರಲಿಲ್ಲ. ಸೊ ಅದರಿಂದ ಟೂ ವೀಕ್ಸ್ ಮತ್ತೆ ರೀಸ್ಕ್ಯಾನ್ ಮಾಡಿ ಅಂತ ಬರೆದಿದ್ರು. ಸೊ ಸಿಕ್ಸ್ ವೀಕ್ಸ್ಗೆ ಹೋಗ್ಬಿಟ್ಟಿದ್ವಿ. ಅದಾದಮೇಲೆ ಟೂ ವೀಕ್ಸ್ ಬಿಟ್ಟು ಬನ್ನಿ ಅಂದಮೇಲೆ ಏಯ್ಟ್ ವೀಕ್ಸು ಹೋಗಿದ್ದು. ಏಯ್ಟ್ ವೀಕ್ಸ್ ಸಿಕ್ಸ್ ಡೇಸ್ ಆಗಿತ್ತು. ಸೊ ಆವಾಗ ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿ ಬಂತು. ಇನ್ನು ಬೇಬಿ ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಇದೆ ಅಂತ ಹೇಳಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ರು. ಇನ್ನು ಅದಾದಮೇಲೆ ನಾನು ಸ್ವಲ್ಪ ನನಗೆ ಏನು ವಾಮಿಟ್ ಆ ರೀತಿ ಏನೂ ಇರಲಿಲ್ಲ, ಟಯರ್ಡ್ನೆಸ್ ಸ್ವಲ್ಪ ಇತ್ತು. ಅದಾದಮೇಲೆ ಪ್ರಶಾಂತ್ ಅವರೇ ನನಗೆ ಹೆಲ್ಪ್ ಎಲ್ಲ ಮಾಡಿಕೊಟ್ರು. ಇನ್ನು ಏನಂದರೆ ನನಗೆ ನಾರ್ಮಲಾಗೇ ಇದ್ದೆ, ಯಾವುದೇ ರೀತಿ ತಲೆ ಸುತ್ತಾಗಿರ್ಬೋದು, ಬೇರೆ ರೀತಿ ಆಗುತ್ತಲ್ಲ ಆ ರೀತಿ ಏನೂ ಆಗಿರಲಿಲ್ಲ. ನಾರ್ಮಲಾಗಿ ಹೇಗಿದ್ದೆ ಹಾಗೇ ಇದ್ದೆ. ಸ್ವಲ್ಪ ಟಯರ್ಡ್ ಅನಿಸ್ತಿತ್ತು ಅಷ್ಟು ಬಿಟ್ಟರೆ ನಾರ್ಮಲಾಗೇ ಇದ್ದೆ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿಕೊಂಡು, ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಇದ್ದೆ. ಇನ್ನು ಅದಾದಮೇಲೆ ಫಸ್ಟ್ ಮಂತ್ ಅಂತೂ ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಇನ್ನು third month scan, N T scan, ಇನ್ನು ಎನ್ ಟಿ ಸ್ಕ್ಯಾನು ಕೂಡ ಇನ್ನು ಅಲ್ಲೇ ಬೆಂಗಳೂರಲ್ಲೇ ಮಾಡಿಸ್ದೆ. ಅಲ್ಲೇ ಅದೇ ಹಾಸ್ಪಿಟಲನ್ನೇ ನನಗೆ ನಿಯರ್ ಯಾವುದಿತ್ತು ಅದು. ಇನ್ನು ಎನ್ ಟಿ ಸ್ಕ್ಯಾನ್ ರಿಪೋರ್ಟಲ್ಲಿ ಏನಿತ್ತು ಅಂದರೆ ಬೇಬಿ ಹಾರ್ಟ್ ಬೀಟ್ ಬಂದು ಒನ್ ಸಿಕ್ಸ್ಟಿ ಏಯ್ಟ್ ಇತ್ತು. ನೋಡ್ತಿರ್ಬೋದು ಬೇಬಿ ಯಾವ ರೀತಿ ಇದೆ ಸ್ಕ್ಯಾನಿಂಗಲ್ಲಿ ಅಂದ್ಬಿಟ್ಟು. ಇನ್ನು ಹಾರ್ಟ್ ಬೀಟ್ ಬಂದು ಒನ್ ಸಿಕ್ಸ್ಟಿ ಏಯ್ಟ್ ಇತ್ತು. ಇನ್ನು ಬೇಬಿ ಲೆಂತ್ ಬಂದು C R L six point four centimetre ಇತ್ತು. ಇನ್ನು ಟ್ವೆಲ್ ವೀಕ್ಸ್ ತ್ರೀ ಡೇಸ್ ಆಗಿತ್ತು ನಾನು ತರ್ಡ್ ಮಂತ್ ಸ್ಕ್ಯಾನ್ ಮಾಡಿಸಿದಾಗ. ಎಲ್ಲ ಕೂಡ ನಾರ್ಮಲಾಗೇ ಬಂದಿದೆ ರಿಪೋರ್ಟ್ಸು, ಅದರಿಂದ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಇನ್ನು ಫಿಫ್ತ್ ಮಂತ್ ಸ್ಕ್ಯಾನಿಂಗು ನನಗೆ ಏಯ್ಟೀನ್ ಟು ಟ್ವೆಂಟಿ ವೀಕ್ಸಲ್ಲಿ ಮಾಡಿಸಿ ಅಂತ ಬರೆದ್ರು. ಸೊ ಅಣ್ಣಂದು ಎಂಗೇಜ್ಮೆಂಟ್ ಇದ್ದಿದ್ದರಿಂದ ನಾನು ತರ್ಡ್ ಮಂತ್ಗೆ ಊರಿಗೆ ಬರಬೇಕಾಯಿತು. ಸೊ ಡಾಕ್ಟರ್ನ ಕೇಳಿ ಸಜೆಷನ್ ತೊಗೊಂಡು ನಾನು ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಹೇಳಿದ್ರಿಂದ ಟ್ರೈನಲ್ಲೇ ಬಂದೆ. ಇನ್ನು ತರ್ಡ್ ಮಂತಿಗೆ ಇಲ್ಲಿ ಬಂದಮೇಲೆ ಇನ್ನು ಇಲ್ಲೇ ಇರಿ ಅಂತ ಊರಲ್ಲೆಲ್ಲ ಹೇಳಿದ್ರಲ್ವ, ಸೊ ಇನ್ನು ಇಲ್ಲೇ ತೋರಿಸ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ತೋರಿಸ್ಕೊಳ್ತಾ ಇದ್ದೀನಿ. ಇವಾಗ ಆರಾಮಾಗಿದ್ದೀನಿ ಇವಾಗ. ಇನ್ನು ಅಣ್ಣನ ಎಂಗೇಜ್ಮೆಂಟ್ ಎಲ್ಲ ಚೆನ್ನಾಗಾಯಿತು. ಇನ್ನು ನಾನು ತಾಯಿ ಕಾರ್ಡ್ ಕೂಡ ಬೆಂಗಳೂರಲ್ಲೇ ಮಾಡಿಸ್ಕೊಂಡಿದ್ದು, ಅವಾಗ ಊರಿಗೆ ಬರೋಕ್ಕಾಗಿರಲಿಲ್ಲ ಅಲ್ವಾ. ಸೊ ಹಾಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಅಲ್ಲೇ ನಂದು ಆಧಾರ್ ಕಾರ್ಡು, ರೇಷನ್ ಕಾರ್ಡೆಲ್ಲ ಕೊಟ್ಟು ಅಲ್ಲೇ ಡೀಟೇಲ್ಸ್ ಎಲ್ಲ ಕೊಟ್ಟು ನಾನು ಅಲ್ಲಿಗೇ ಬರ್ಸ್ಕೊಂಡಿದ್ದೆ. ನಾ ತಾಯಿ ಕಾರ್ಡ್ ಕೂಡ ತೋರಿಸ್ತೀನಿ. ಕೆಲವೊಬ್ಬರಿಗೆ ಹಾಸ್ಪಿಟಲಲ್ಲೂ ಕೊಡ್ತಾರೆ, ಕೆಲವೊಬ್ಬರಿಗೆ ಅಂಗನವಾಡಿಲೂ ತೊಗೋಬೋದು. ನಾನು ಅಂಗನವಾಡಿಲೇ ಕೊಡ್ತಾರೆ, ಬಟ್ ನಾನು ಹಾಸ್ಪಿಟಲಲ್ಲೇ ತೊಗೊಂಡೆ. ಎಲ್ಲಿ ಬೇಕಾದರೂ ಕೊಡ್ತಾರೆ ಇವಾಗ, ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು ಮತ್ತು ಅಂಗನವಾಡಿ ಆಗಿರ್ಬೋದು, ಎಲ್ಲ ಕಡೆಯೂ ಕೊಡ್ತಾರೆ. ಇನ್ನು ನಾನು ಅಲ್ಲೇ ತೊಗೊಂಡಿರೋದ್ರಿಂದ ಬೆಂಗಳೂರಲ್ಲೇ ಕೊಟ್ಟರು ತಾಯಿ ಕಾರ್ಡು. ಇದು ಪ್ರತಿಯೊಂದನ್ನು ಎಂಟ್ರಿ ಮಾಡಿಸ್ಬೇಕು. ಟಿ ಟಿ ಇಂಜೆಕ್ಷನ್ ಆಗಿರ್ಬೋದು, ವೆಯ್ಟ್ ಎಷ್ಟಿದೆ ಮತ್ತು ಬಿ ಪಿ ಎಲ್ಲ ಎಷ್ಟಿದೆ ಅದೆಲ್ಲ ಎಂಟ್ರಿ ಮಾಡಿಸ್ಬೇಕು. ಇನ್ನು ಅದಾದಮೇಲೆ ನಮ್ಮದು ಅಡ್ರೆಸ್ ಏನೇನಿದೆ ಅದೆಲ್ಲನೂ ಕೂಡ ನಾವು ತಾಯಿ ಕಾರ್ಡಲ್ಲಿ ಎಂಟ್ರಿ ಮಾಡಿಸ್ಬೇಕು. ಇನ್ನು ಅದಾದಮೇಲೆ ನಾನು ಫಸ್ಟು ಟಿ ಟಿ ಇಂಜೆಕ್ಷನ್ನ ಬೆಂಗಳೂರಲ್ಲೇ ಹಾಕಿಸ್ಕೊಂಡಿದ್ದೆ. ಅದಾದಮೇಲೆ ಇನ್ನು ಸೆಕೆಂಡ್ ಟಿ ಟಿ ಇಂಜೆಕ್ಷನ್ನ ನಾನು ಇಲ್ಲೇ ಊರಿಗೆ ಬಂದಮೇಲೆ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೋಗಿ ಹಾಕಿಸ್ಕೊಂಡೆ. ಇನ್ನು ವೆಯ್ಟ್ ಎಲ್ಲ ನಾರ್ಮಲಾಗೇ ಇತ್ತು, ಇನ್ನು ಬಿ ಪಿ ಕೂಡ ಎಲ್ಲ ನಾರ್ಮಲಲ್ಲೇ ಇತ್ತು. ಇನ್ನು ತರ್ಡ್ ಮಂತ್ ಸ್ಕ್ಯಾನ್ ಕೂಡ ಎಲ್ಲ ನಾರ್ಮಲೇ ಬಂತು. ಇನ್ನು ಫಿಫ್ತ್ ಮಂತ್ ಸ್ಕ್ಯಾನಿಂಗ್ನ ನಾನು ಇಲ್ಲೇ ನಿಯರು ಮೈಸೂರಲ್ಲಿ ಮಾಡಿಸಿದ್ದು, ಕಣ್ಣನ್ ಸ್ಕ್ಯಾನಿಂಗ್ ಸೆಂಟರು. ಪ್ರೆಗ್ನೆನ್ಸಿದೆಲ್ಲ ಅಲ್ಲೇ ಚೆನ್ನಾಗಿ ನೋಡ್ತಾರೆ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ಅಲ್ಲಿಗೇ ಹೋದೆ. ಅಲ್ಲೂ ಕೂಡ ಹೇಗಿದೆ ರಿಪೋರ್ಟ್ ಅಂತ ತೋರಿಸ್ತೀನಿ ನೋಡಿ. ಬೇಬಿದು ಪಾರ್ಟ್ಸು, ಕಣ್ಣು, ಕಿವಿ, ಮೂಗು, ಹಾರ್ಟು ಮತ್ತು ಬೋನ್ಸು, ಸ್ಪೈನಲ್ ಕಾರ್ಡು ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ಸ್ಕ್ಯಾನ್ ಮಾಡ್ತಾರೆ. ಫಿಫ್ತ್ ಮಂತ್ ಸ್ಕ್ಯಾನ್ ಅಂತೂ ಯಾರೂ ಕೂಡ ಮಿಸ್ ಮಾಡೋಂಗೆ ಇಲ್ಲ, ತುಂಬಾ ಇಂಪಾರ್ಟೆಂಟ್ ಸ್ಕ್ಯಾನ್ ಅಂತ ಹೇಳ್ಬೋದು ಫಿಫ್ತ್ ಮಂತು ಅನಾಮಲಿ ಸ್ಕ್ಯಾನು. ನಾನು ಮಾಡಿಸಿದಾಗ ಎಷ್ಟು ವೀಕ್ ಆಗಿತ್ತು ಅಂದರೆ ಟ್ವೆಂಟಿ ವೀಕ್ಸ್ ಆಗಿತ್ತು. ಇನ್ನು ಬೇಬಿ ಹಾರ್ಟ್ ಬೀಟ್ ಎಲ್ಲ ನೋಡ್ತಿರ್ಬೋದು, ನಾರ್ಮಲ್ ಇದೆ, one sixty five B P M ಇದೆ. ಇನ್ನು ಬೇಬಿದು ವೆಯ್ಟ್ ಎಷ್ಟಿದೆ ಅಂದರೆ ನಂದು ಫಿಫ್ತ್ ಮಂತ್ ಸ್ಕ್ಯಾನಿಂಗಲ್ಲಿ ತ್ರೀ ಫಾರ್ಟಿ ಗ್ರಾಮ್ಸ್ ಇದೆ. ಬೇಬಿ ವೆಯ್ಟ್ ಬಂದು ತ್ರೀ ಫಾರ್ಟಿ ಗ್ರಾಮ್ಸ್ ಇತ್ತು. ನಾರ್ಮಲ್ ಅಂತ ಹೇಳ್ಬೋದು ರಿಪೋರ್ಟ್ಸ್ ಎಲ್ಲ. ಇನ್ನು ಆ ರಿಪೋರ್ಟಲ್ಲಿ ಎಲ್ಲವೂ ಕೂಡ ನಾರ್ಮಲ್ ಇದ್ದರೆ ಸ್ವಲ್ಪ ಆರಾಮ್ ಅನಿಸುತ್ತೆ. ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನಾನು ಮಾಡಿಸಿದಾಗ ಟ್ವೆಂಟಿ ವೀಕ್ಸ್ ಫೋರ್ ಡೇಸ್ ಆಗಿತ್ತು. ನೋಡ್ತಿರ್ಬೋದು, ಇಲ್ಲಿದೆ ಟ್ವೆಂಟಿ ವೀಕ್ಸ್ ಫೋರ್ ಡೇಸ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಟ್ವೆಂಟಿ ವೀಕ್ಸ್ ಫೋರ್ ಡೇಸು. ಇನ್ನು ಬೇಬಿದು ಪ್ರತಿಯೊಂದನ್ನು ಕೂಡ ಅಷ್ಟು ಕ್ಲಿಯರಾಗಿ ಕೊಡಲ್ಲ, ಬಟ್ ಪ್ರತಿಯೊಂದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಹಾರ್ಟ್ ಬೀಟ್ ಆಗಿರ್ಬೋದು, ಬೇಬಿದು ಹೆಡ್ಡು, ನೆಕ್ಕು ಮತ್ತು ಇಯರ್ ಆಗಿರ್ಬೋದು, ನೋಸ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಸ್ಪೈನಲ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಬೇಬಿದು ಡೀಟೇಲಾಗಿಯೇ ಈ ಸ್ಕ್ಯಾನಲ್ಲಿ ತೋರಿಸ್ತಾರೆ. ಇನ್ನು ಬೇಬಿ ಫೇಸ್ ಕೂಡ ನೋಡ್ಬೋದು ನೀವು, ತೋರಿಸ್ತಾರೆ ಅವರೇ ಸ್ಕ್ಯಾನಿಂಗಲ್ಲಿ. ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ಎಲ್ಲ ನಾರ್ಮಲಾಗೇ ಇತ್ತು. ನನಗೇನೆಂದರೆ ಎಲ್ಲರೂ ಹೇಳ್ತಾರೆ ಸುಸ್ತಾಗುತ್ತೆ ಅದು ಇದು ಅಂತ, ಏನೂ ಆಗ್ತಿರ್ಲಿಲ್ಲ, ಆರಾಮಾಗೇ ಇದ್ದೆ. ನನಗೆ ತುಂಬಾ ಖುಷಿ ಅನಿಸ್ತಿತ್ತು ನನ್ನ pregnancy ಜರ್ನಿ. ಯಾಕೆಂದರೆ ಕೆಲವೊಬ್ಬರು ಪಾಪ ವಾಮಿಟೆಲ್ಲ ಇರುತ್ತೆ, ಊಟ ತಿಂಡಿ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆಲ್ಲ ಸುಸ್ತು ಅನಿಸುತ್ತೆ, ಮತ್ತು ನಿದ್ದೆ ಸರಿಯಾಗಿ ಆಗೋದಿಲ್ಲ, ಟಯರ್ಡ್ ಆಗಿಬಿಡ್ತಾರೆ. ಸೊ ನನಗೆ ಏನೂ ಇರಲಿಲ್ಲ, ಕಂಪ್ಲೀಟಾಗಿ ಆರಾಮಾಗಿದ್ದೆ. ಚೆನ್ನಾಗಿ ಊಟ ಮಾಡ್ಕೊಂಡು, ಚೆನ್ನಾಗಿ ಹಣ್ಣು ತರಕಾರಿ ಸೊಪ್ಪು ಪ್ರತಿಯೊಂದನ್ನು ತಿಂದ್ಕೊಂಡು, ಹಾಲೆಲ್ಲ ಡೈಲಿ ಬೆಳಿಗ್ಗೆ ಮತ್ತು ನೈಟು ಮಲ್ಕೋವಾಗ ಕುಡಿತೀನಿ. ಇನ್ನು ಟ್ಯಾಬ್ಲೆಟ್ಸ್ ಅಂತೂ ರೆಗ್ಯುಲರಾಗಿ ತೊಗೋಬೇಕು. ವಿಟಮಿನ್ ಆಗಿರ್ಬೋದು, ಕ್ಯಾಲ್ಶಿಯಮ್, ಐರನ್ನು ಪ್ರತಿಯೊಂದು ಯಾವುದು ಕೂಡ ಡಾಕ್ಟರ್ ಯಾವುದೇ ಸಜೆಸ್ಟ್ ಮಾಡ್ತಾರೆ ಅದು ಯಾವುದನ್ನು ಕೂಡ ಯಾರೂ ಕೂಡ ಮಿಸ್ ಮಾಡಬೇಡಿ. ಏಕೆಂದರೆ ಅದು ಬೇಬಿಗೆ ಪ್ರಾಬ್ಲಮ್ ಆಗುತ್ತೆ. ನ್ಯೂಟ್ರಿಷನ್ ಚೆನ್ನಾಗಿ ಸಿಕ್ಕಿಲ್ಲ ಅಂದರೆ ಟ್ಯಾಬ್ಲೆಟ್ಸ್ ಮಿಸ್ ಮಾಡಬಾರ್ದು. ಇನ್ನು ನಂದು ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ಆದಮೇಲೆ ಗ್ಲೂಕೋಸ್ ಟೆಸ್ಟ್ದು ಅದನ್ನು ಟೆಸ್ಟ್ ಮಾಡಿಸ್ತಾರೆ. ಏಕೆಂದರೆ ಕೆಲವೊಬ್ಬರು pregnancy ಟೈಮಲ್ಲಿ ಶುಗರ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನನಗೂ ಕೂಡ ಗ್ಲೂಕೋಸ್ ಟೆಸ್ಟ ಮಾಡಿಸಿದ್ರು. ಊಟ ಏನೂ ಮಾಡಿರಬಾರ್ದು ಟೂ ಅವರ್ಸು, ಅದಕ್ಕಿಂತ ಮುಂಚಿತನೇ ಗ್ಲೂಕೋಸ್ ಟೆಸ್ಟ್ ಮಾಡಿಸಿ ಅದಾಗಿ ಟೂ ಅವರ್ಸಿಗೆ ಬ್ಲಡ್ ಸ್ಯಾಂಪಲ್ ತೊಗೊಂಡು ಅದನ್ನು ಟೆಸ್ಟ್ ಮಾಡ್ತಾರೆ. ಸೊ ಇನ್ನು ಗ್ಲೂಕೋಸ್ ರಿಪೋರ್ಟು ಕೂಡ ನಂದು ನಾರ್ಮಲ್ ಇದೆ, ನೋಡ್ತಿರ್ಬೋದು. ಇದು ಗ್ಲೂಕೋಸ್ ಟೆಸ್ಟ್ ರಿಪೋರ್ಟು ಈ ರೀತಿ ಇದೆ ನಂದು, ಎಲ್ಲವೂ ಕೂಡ ನಾರ್ಮಲ್ ಇದೆ. ಶುಗರ್ ಲೆವೆಲು ಕೂಡ ಪ್ರೆಗ್ನೆನ್ಸಿಲಿ ಶುಗರ್ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇರುತ್ತೆ ಈ ಟೈಮಲ್ಲಿ. ಸೊ ಕೇರ್ಫುಲ್ಲಾಗಿರಬೇಕು, ಶುಗರೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ನಾನಂತೂ ಕಂಪ್ಲೀಟಾಗಿ ಶುಗರ್ನ ಅಷ್ಟಾಗಿ ಯೂಸ್ ಮಾಡಲ್ಲ ಯಾವುದಕ್ಕೂ ಕೂಡ. ನೋಡ್ತಿರ್ಬೋದು, ಇದು ನಂದು ಗ್ಲೂಕೋಸ್ ಟೆಸ್ಟು ಇದು ರಿಪೋರ್ಟು. ಇನ್ನು ಬ್ಲಡ್ ರಿಪೋರ್ಟು ಕೂಡ ಎಲ್ಲ ನಾರ್ಮಲ್ ಇದೆ. ತರ್ಟೀನ್ ಪಾಯಿಂಟ್ ಇದೆ ಇವಾಗ. ಸಿಕ್ಸ್ ಮಂತ್ಸಿಗೆ ನಂದು ಎಷ್ಟಿತ್ತು ಅಂದರೆ ಬ್ಲಡ್ಡು ಸಿಕ್ಸ್ ಮಂತ್ಸಲ್ಲಿ ಲೆವೆನ್ ಪಾಯಿಂಟ್ ಏಯ್ಟ್ ಇತ್ತು, ನೋಡ್ತಿರ್ಬೋದು. ಸ್ಟಾರ್ಟಿಂಗ್ ನಂದು pregnancy ಕನ್ಫರ್ಮ್ ಆದಾಗ ಏಯ್ಟ್ ಪಾಯಿಂಟ್ ಇತ್ತು. ಸೊ ಸಿಕ್ಸ್ ಮಂತ್ಸಿಗೆ ಲೆವೆನ್ ಪಾಯಿಂಟ್ ಏಯ್ಟ್ ಆಗಿದೆ. ಇನ್ನು ಏನಂದರೆ ಎಷ್ಟು ಕೇರ್ಫುಲ್ಲಾಗಿರ್ತೀವಿ pregnancy ಟೈಮಲ್ಲಿ, ಹೀಟಿನ ಪದಾರ್ಥ ಆಗಿರ್ಬೋದು ಅದೆಲ್ಲ ಕಂಪ್ಲೀಟ್ ಅವಾಯ್ಡ್ ಮಾಡಿರಬೇಕು.
ಯಾವ್ದ್ಯಾವುದು ಹೆಲ್ದಿ ಫುಡ್ ಇರುತ್ತೆ ಅದನ್ನೆಲ್ಲ ತೊಗೋಬೇಕು. ಯಾವುದು ಕೂಡ ಮಿಸ್ ಮಾಡಬೇಡಿ. ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ಆದರೂ, ಆ ಊಟ ಸೇರಲಿಲ್ಲ ಅಂದರೂ ಸ್ವಲ್ಪ ಸ್ವಲ್ಪ ಆದರೂ ಕೂಡ ತಿನ್ನಬೇಕು. ಏಕೆಂದರೆ ಬೇಬಿಗೋಸ್ಕರನಾದರೂ, ನಮಗೋಸ್ಕರ ಅಲ್ಲದೆ ಹೋದರೂ ಬೇಬಿ ವೆಯ್ಟ್ ಇಂಪ್ರೂವ್ಮೆಂಟು, ಬೇಬಿ ಹೆಲ್ತಿಗೋಸ್ಕರ ಆದರೂ ನಾವು ಊಟ ತಿಂಡಿ ಫ್ರೂಟ್ಸ್ ಆಗಿರ್ಬೋದು, ಮೇಯ್ನಾಗಿ ಪೊಮೊಗ್ರಾನೇಟ್ ಚೆನ್ನಾಗಿ ತಿನ್ನಬೇಕು. pregnancy ಟೈಮಲ್ಲಿ ಬ್ಲಡ್ ಎಲ್ಲ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಇನ್ನು ನಂದು ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ಮುಗಿದ್ಮೇಲೆ ಇನ್ನು ನಾನು ಯಾವಾಗ್ಲೂ ಇನ್ನು ಮಂತ್ಲಿ ಮಂತ್ಲಿ ಚೆಕಪ್ಪಿಗೆ ಹೋಗ್ತಾ ಇರ್ತೀನಿ. ಏಕೆಂದರೆ ರೆಗ್ಯುಲರಾಗಿ ತೋರಿಸ್ಕೊಳ್ತಾ ಇರಬೇಕು. ಏಕೆಂದರೆ ಯಾವ ಟೈಮಲ್ಲಿ ಏನೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಥೈರಾಯ್ಡ್ ರಿಪೋರ್ಟು ಎಲ್ಲವೂ ಕೂಡ ಇಂಪಾರ್ಟೆಂಟು, ಯಾವುದು ಕೂಡ ಮಿಸ್ ಮಾಡಬೇಡಿ. ಥೈರಾಯ್ಡ್ ಎಲ್ಲ ನಾರ್ಮಲ್ ಇತ್ತು ನನಗೆ. ಇನ್ನು ಸಿಕ್ಸ್ ಮಂತಲ್ಲಿ ಗ್ಲುಕೋಸ್ ಟೆಸ್ಟ್ ಮಾಡಿದ್ರು. ಅದಾದಮೇಲೆ ಇನ್ನು ಸೆವೆನ್ ಮಂತ್ ರಿಪೋರ್ಟು ಏನಿದೆ ಅಂದ್ಬಿಟ್ಟು ತೋರಿಸ್ತೀನಿ ಸೆವೆನ್ ಮಂತಲ್ಲಿ. ಇನ್ನು ಸೆವೆನ್ ಮಂತಲ್ಲಿ ಬೇಬಿ ವೆಯ್ಟ್ ಎಷ್ಟಿದೆ ಅಂತ ಹೇಳ್ತಾರೆ. ಅದಾದಮೇಲೆ ಮಗು ಸುತ್ತ ವಾಟರ್ ಎಷ್ಟಿದೆ ಅಂದ್ಬಿಟ್ಟು ಅದನ್ನು ಕೂಡ ಚೆಕ್ ಮಾಡ್ತಾರೆ. ಅದು ಕೂಡ ಎಲ್ಲ ನಾರ್ಮಲ್ ಇದೆ. ಇನ್ನು ಬೇಬಿ ವೆಯ್ಟ್ ಬಂದು ಒನ್ ಪ್ಲಸ್ ಇದೆ. ಎಷ್ಟು ಅಂತ ಎಕ್ಸಾಕ್ಟಾಗಿ ಹೇಳಲ್ಲ, ಏಕೆಂದರೆ ಬೇಬಿ ವೆಯ್ಟನ್ನ ಹೇಳಲ್ಲ. ಒನ್ ಪ್ಲಸ್ ಇದೆ ಅಂತ ಅಂದ್ಕೊಳ್ಳಿ. ಇನ್ನು ಬೇಬಿದು ಹಾರ್ಟ್ ಬೀಟ್ ಬಂದು ಒನ್ ಫಾರ್ಟಿ ಇದೆ. ಈ ರೀತಿ ಇದೆ. ಸೆವೆನ್ ಮಂತ್ ಸ್ಕ್ಯಾನಿಂಗ್ದು ತೋರಿಸ್ತೀನಿ ನೋಡಿ. ರಿಪೋರ್ಟ್ ಈ ರೀತಿ ಇದೆ. ಮಗು ಸುತ್ತ ವಾಟರ್ ಎಷ್ಟಿದೆ, ಬೇಬಿ ನಾರ್ಮಲ್ ಇದೆಯಾ ಅಂದ್ಬಿಟ್ಟು ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ತಾರೆ ಸೆವೆನ್ ಮಂತಲ್ಲಿ. ಇನ್ನು ಮಗು ಪೊಸಿಷನ್ ಹೇಗಿದೆ ಅದೆಲ್ಲ ಈ ಸೆವೆನ್ ಮಂತ್ ಸ್ಕ್ಯಾನಿಂಗಲ್ಲಿನೇ ತಿಳ್ಕೊಳ್ಬೋದು ನಾವು. ನೋಡ್ತಿರ್ಬೋದು, ಇದು ಸೆವೆನ್ ಮಂತ್ ಸ್ಕ್ಯಾನಿಂಗ್ದು ರಿಪೋರ್ಟು. ಬಿಟ್ ಬಂದು ಒನ್ ಫಾರ್ಟಿ ಇತ್ತು. ಕೆಲವೊಬ್ಬರಿಗೆ ಹೇಳ್ತಾರೆ ಹಾರ್ಟ್ ಬೀಟಿಂದ ನಾವು ಜೆಂಡರ್ನ ಪ್ರಿಡಿಕ್ಟ್ ಮಾಡ್ಬೋದು ಅಂತ, ಮತ್ತು ಬೇಬಿ ಬಂಪ್ ನೋಡಿ, ಹಾಗೆ ಆ್ಯಂಟೀರಿಯರ್ ಪೋಸ್ಟೀರಿಯರ್ ಅಂತ. ಇನ್ನು ನಂದು ಬಂದು ಪ್ಲಾಸೆಂಟ ಆ್ಯಂಟೀರಿಯರು. ಇನ್ನು ಬೇಬಿ ಮೂಮೆಂಟ್ಸ್ ಎಲ್ಲ ನನಗೆ ಫೋರ್ ಮಂತ್ಸ್ ಆದಮೇಲೆ ಗೊತ್ತಾಗಿದ್ದು ನೀಟಾಗಿ ಬೇಬಿ ಮೂಮೆಂಟ್ಸು. ಕೆಲವೊಬ್ಬರು ಪೋಸ್ಟೀರಿಯರ್ ಅವ್ರಿಗೆಲ್ಲ ಬೇಗನೆ ಮೂಮೆಂಟ್ಸ್ ಗೊತ್ತಾಗ್ಬಿಡುತ್ತೆ, ಆ್ಯಂಟೀರಿಯರ್ ಇರೋರಿಗೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಫೋರ್ ಮಂತ್ಸ್ ಆದಮೇಲೆ ಎಲ್ರಿಗೂ ಕಾಮನ್ನಾಗಿ ಬೇಬಿ ಮೂಮೆಂಟ್ಸ್ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಆ ಫೀಲೇ ಬೇರೆ ರೀತಿ ಇರುತ್ತೆ ನಿಜವಾಗ್ಲೂ. ಈ pregnancy journey ತುಂಬಾ ಖುಷಿ ಕೊಡುತ್ತೆ. ಪ್ರತಿಯೊಂದು ಮೂಮೆಂಟ್ನೂ ಕೂಡ ಎಂಜಾಯ್ ಮಾಡ್ಬೋದು. ಫೋರ್ ಮಂತ್ ಆದಮೇಲೆ ಬೇಬಿ ಮೂಮೆಂಟ್ಸ್ ಎಲ್ಲ ಗೊತ್ತಾಯಿತು ನನಗೆ. ಇನ್ನು ಅದಾದಮೇಲೆ ಏನಂದರೆ ಯಾವುದೇ ರೀತಿ ಜೆಂಡರ್ನ ಪ್ರಿಡಿಕ್ಟ್ ಅಂತೂ ಮಾಡೋಕ್ಕಾಗಲ್ಲ. ರಿಪೋರ್ಟ್ಸ್ ನೋಡಿ ಅಥವಾ ಹಾರ್ಟ್ ಬೀಟ್ ನೋಡಿ, ಹಾಗೆ ಬೇಬಿದು ಪ್ಲಾಸೆಂಟ ಪೊಸಿಷನ್ ನೋಡಿ, ಹಾಗೆ ಬೇಬಿದು ಬಂಪ್ ನೋಡಿ ಏನೂ ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಡೆಲಿವರಿ ಆದಮೇಲೆ ಮಗು ಯಾವುದು ಅಂತಲೇ ಗೊತ್ತಾಗೋದು. ಇನ್ನು ಅಜ್ಜಿಯವ್ರು ಹೇಳ್ತಾರೆ ಬೇಬಿ ಮೂಮೆಂಟ್ಸು ರೈಟ್ ಸೈಡ್ ಇದ್ದರೆ ಬಾಯ್ ಆಗುತ್ತೆ, ಇಲ್ಲ ಲೆಫ್ಟ್ ಸೈಡ್ ಇದ್ದರೆ ಗರ್ಲ್ ಆಗುತ್ತೆ ಅಂತ. ಕೆಲವೊಂದು ನಿಜ ಆಗಿರ್ಬೋದೇನೋ, ಬಟ್ ಕೆಲವೊಂದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಕೆಲವೊಬ್ಬರಿಗೆ ರೈಟ್ ಸೈಡ್ ಮೂಮೆಂಟ್ ಆಗಿನೂ ಕೂಡ ಗರ್ಲ್ ಆಗೋ ಚಾನ್ಸಸ್ ಇದೆ. ಸೊ ಏನಂದರೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬಾರ್ದು. ಯಾವ್ದಾದ್ರು ಬೇಬಿ ಆಗಿರಲಿ ನಾರ್ಮಲಾಗಿ ಹೆಲ್ದಿಯಾಗಿ ಆದರೆ ಸಾಕು. ಡೆಲಿವರಿ ಎಲ್ಲ ಬೇಬಿ ಎಲ್ಲ ನಾರ್ಮಲಾಗಿ ಹೆಲ್ದಿಯಾಗಿದ್ದರೆ ಸಾಕು ಅಂತ ಪ್ರೇ ಮಾಡ್ಕೋಬೇಕು ಅಷ್ಟೇ. ಇನ್ನು ನಂದು ಸೆವೆನ್ ಮಂತ್ಸ್ ಆದಮೇಲೆ ಇನ್ನು ಡಾಕ್ಟರು ಮಂತ್ಲಿ ಮಂತ್ಲಿ ಬರೋಕೆ ಹೇಳಿದ್ರಲ್ವ, ಇನ್ನು ನಿನ್ನೆ ಕೂಡ ಹೋಗಿದ್ದೆ. ಸೊ ನಿನ್ನೆ ಇ ಸಿ ಜಿ ಕೂಡ ಮಾಡಿಸಿದ್ರು, ಅದು ಕೂಡ ನಾರ್ಮಲ್ ಇದೆ. ನೋಡ್ತಿರ್ಬೋದು ಇ ಸಿ ಜಿ ರಿಪೋರ್ಟು. ನಿನ್ನೆ ಬ್ಲಡ್ ಚೆಕಪ್ ಮಾಡಿದ್ರು. ನಂದು ಸಿಕ್ಸ್ ಮಂತ್ಸಲ್ಲಿ ಬ್ಲಡ್ ಬಂದು ತರ್ಟೀನ್ ಪಾಯಿಂಟ್ ಇತ್ತು, ತರ್ಟೀನ್ ಇತ್ತು. ಹಿಮೋಗ್ಲೋಬಿನ್ ಅಷ್ಟಿದ್ದರೆ ಸಾಕು ನಾರ್ಮಲಾಗಿ. ತರ್ಟೀನ್ ಇದ್ರಂತೂ ನಾರ್ಮಲ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಕಮ್ಮಿ ಇರುತ್ತೆ. ಸೊ ಬ್ಲಡ್ನ ಚೆನ್ನಾಗಿ ಇನ್ಕ್ರೀಸ್ ಮಾಡ್ಕೋಬೇಕು, ಎಲ್ಲ ರೀತಿ ಫ್ರೂಟ್ಸ್ ತರಕಾರಿ ಎಲ್ಲ ತಿಂದು. ಇನ್ನು ನಿನ್ನೆ ಚೆಕಪ್ ಮಾಡಿರೋ ರಿಪೋರ್ಟಲ್ಲಿ ಬ್ಲಡ್ ಬಂದು ನನಗೆ ಫೋರ್ಟೀನ್ ಪಾಯಿಂಟ್ ಫೋರ್ ಇದೆ. ಸೊ ನಾರ್ಮಲ್ ಅಂತಲೇ ಹೇಳ್ಬೋದು. ಇನ್ನು ನಿನ್ನೆ ಸ್ಕ್ಯಾನಿಂಗು ಬೇಡ ಅಂತ ಹೇಳಿದರು, ಇನ್ನೊಂದು ವೀಕ್ ಬಿಟ್ಟು ಮಾಡಿಸೋಣ ಅಂದ್ಬಿಟ್ಟು ಸಜೆಸ್ಟ್ ಮಾಡಿದ್ರು. ಸೊ ಇನ್ನು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಇನ್ನು ಪ್ರೋಟೀನ್ ಪೌಡರ್ ಎಲ್ಲ ರೆಗ್ಯುಲರಾಗಿ ಕುಡಿಬೇಕು ಹಾಲಲ್ಲಿ ಹಾಕ್ಕೊಂಡು. ಸೊ ಅದೆಲ್ಲ ಮುಗಿಸ್ಕೊಂಡು ನಿನ್ನೆ ಚೆಕಪ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ನೆಕ್ಸ್ಟ್ ವೀಕು ಹೋಗಬೇಕು ಸ್ಕ್ಯಾನಿಂಗ್ಗೆ. ಇನ್ನು ನಂದು ಡೆಲಿವರಿ ಡೇಟ್ ಬಂದು ಮೇ ಟ್ವೆಂಟಿ ಆದಮೇಲೆ ಹೇಳಿದ್ದಾರೆ. ಸೊ ನೋಡಬೇಕು ಯಾವಾಗ ಡೆಲಿವರಿ ಆಗುತ್ತೆ ಅಂದ್ಬಿಟ್ಟು. ಇನ್ನು ಹೇಳೋಕ್ಕಾಗಲ್ಲ, ಲೇಟಾಗೂ ಆಗ್ಬೋದು, ಇಲ್ಲ ಡೇ ಡಾಕ್ಟರ್ ಡೇಟ್ ಕೊಟ್ಟಿರೋದಕ್ಕಿಂತ ಮುಂಚಿತನೇ ಆಗ್ಬೋದು. ಸೊ ಯಾವಾಗ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಹಾಸ್ಪಿಟಲ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಸೊ ಇದೊಂದು ಎಲ್ಲರಿಗೂ ಅಷ್ಟೇ, ಈ ಪ್ರೆಗ್ನೆನ್ಸಿ ಜರ್ನಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಥರ ಏನೂ ಇಲ್ಲದೆ ನನ್ನ ಕಂಪ್ಲೀಟ್ ಪ್ರೆಗ್ನೆನ್ಸಿ ಜರ್ನಿ ತುಂಬಾ ಚೆನ್ನಾಗಿತ್ತು. ಕೆಲವೊಬ್ಬರಿಗೆ ಏನಂದರೆ ಹಳ್ಳಿಲಿರೋರಿಗೆ ಅಜ್ಜಿ ಆ ರೀತಿ ಇದ್ದವರು ದೊಡ್ಡವರೆಲ್ಲ ಹೇಳ್ಕೊಡ್ತಾರೆ ಏನು ತಿನ್ನಬಾರ್ದು, ಏನು ತಿನ್ನಬೇಕು, ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವ ರೀತಿ ಇರಬೇಕು ಅಂತ. ಸೊ ಇನ್ನು ಸಿಟಿಲಿರೋರಿಗೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊ ನಾನು ಯಾವ ರೀತಿ ಇದ್ದೆ ಮತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ ಯಾವ ರೀತಿ ಇತ್ತು ಅಂದ್ಬಿಟ್ಟು ಈ ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನಾನಂತೂ ಊಟ ಅಂತೂ ಮೂ ತ್ರೀ ಟೈಮ್ಸ್ ಕೂಡ ಮಿಸ್ ಮಾಡಬಾರ್ದು. ಟ್ಯಾಬ್ಲೆಟ್ಸ್ ಎಲ್ಲ ಯಾವ್ಯಾವ ಟೈಮಿಗೆ ಹೇಳಿರ್ತಾರೆ ಆ ಟೈಮಿಗೆ ತೊಗೊಳ್ಳೇಬೇಕು. ಇನ್ನು ಊಟ ಎಲ್ಲ ಆದಮೇಲೆ ಒಂದು ಹಾಫ್ ಆ್ಯನ್ ಅವರ್ ಕೂಡ ವಾಕೆಲ್ಲ ಮಾಡಬೇಕು ಚೆನ್ನಾಗಿ. ಮೇಯ್ನಾಗಿ ವಾಟರು, ನೀರನ್ನ ಚೆನ್ನಾಗಿ ಕುಡಿಬೇಕು. ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಬೇಬಿ ಕೂಡ ವಾಟರ್ ಸಪ್ಲೈ ಎಲ್ಲ ಚೆನ್ನಾಗಾಗುತ್ತೆ. ನೀರನ್ನ ಮಾತ್ರ ಹೆಚ್ಚಾಗಿ ಕುಡೀರಿ, ಮಿಸ್ ಮಾಡಲೇಬೇಡಿ. ಇನ್ನು ಊಟ ಆದಮೇಲೆ ಒಂದು ಫ್ರೂಟ್ ಏನಾದರೂ ಯಾವುದಾದ್ರೂ ಸರಿ ಫ್ರೂಟ್ ಒಂದು ತಿನ್ನಲೇಬೇಕು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ತಿನ್ಬೋದು ಅನಿಸುತ್ತೆ ಅದನ್ನು ಮಾತ್ರ ತಿನ್ನಿ. ಇನ್ನು ಜ್ಯೂಸ್ ಟೈಪು ಫ್ರೂಟ್ಸ್ ತಿನ್ನೋಕ್ಕಾಗಿಲ್ಲ ಅಂದರೆ ಜ್ಯೂಸ್ ಟೈಪ್ ಆ ರೀತಿ ಮಾಡ್ಕೊಂಡು ಕುಡೀರಿ. ಇನ್ನು ಏನಂದರೆ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವೆಲ್ಲಿಂಗ್ ಆಗೋದು, ಕಾಲುಗಳೆಲ್ಲ ಊತ ಬರೋದು ಅದೆಲ್ಲ ಕಾಮನ್ ಇರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಇಲ್ಲ ಫೇಸಲ್ಲಿ ಏನಾದರೂ ಚೇಂಜಸ್ ಇರ್ಬೋದು ಆ ರೀತಿ. ಇನ್ನು ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ಬರು ಪ್ರೆಗ್ನೆನ್ಸಿ ಟೈಮಲ್ಲಿ ಫೇರ್ ಆಗ್ತಾರೆ, ಕೆಲವೊಬ್ಬರು ಡಾರ್ಕ್ ಆಗ್ತಾರೆ ಅಂತ. ಇನ್ನು ನಾನಂತೂ ಡಾರ್ಕ್ ಆಗಿಬಿಟ್ಟಿದ್ದೀನಿ. ಇನ್ನು ಏನಂದರೆ ಸ್ವೆಲ್ಲಿಂಗ್ ಆಗೋದು ಆ ರೀತಿ ಏನೂ ಇಲ್ಲ. ಕೆಲವೊಬ್ರಿಗಂತೂ ತುಂಬಾ ಕಷ್ಟ ಆಗಿರುತ್ತೆ, ಸ್ವೆಲ್ಲಿಂಗ್ ಎಲ್ಲ ಆದ್ರಂತೂ ಓಡಾಡೋಕ್ಕೂ ಆಗಲ್ಲ. ನನ್ನ ಚೇಂಜಸ್ ಏನಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನಂದು ಫೇಸ್ದು, ಡಾರ್ಕ್ ಆಗಿದ್ದೀನಿ. ಇನ್ನು ವೆಯ್ಟ್ ಎಲ್ಲ ನಾರ್ಮಲಾಗೇ ಇದೆ. ಒಂದು ten to thirteen K Gs ನಾರ್ಮಲಾಗಿ ಇನ್ಕ್ರೀಸ್ ಆಗ್ತಾರಂತೆ pregnancy ಟೈಮಲ್ಲಿ. ಸೊ ನಾನು ಕೂಡ ಅಷ್ಟೇ ಇನ್ಕ್ರೀಸ್ ಆಗಿರೋದು, ಬೇಬಿ ವೆಯ್ಟ್ ಎಲ್ಲ ನಾರ್ಮಲ್ ಇದೆ. ಇನ್ನು ನೋಡಬೇಕು ಡೆಲಿವರಿ ಯಾವಾಗಾಗುತ್ತೆ ಅಂತ ಗೊತ್ತಿಲ್ಲ. ಡಾಕ್ಟರ್ ಸಜೆಸ್ಟ್ ಮಾಡಿರೋ ಡೇಟ್ ಪ್ರಕಾರ ಟ್ವೆಂಟಿ ಮೇ ಮೇಲೆ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ಎಲ್ಲವನ್ನೂ ಕೂಡ ಪ್ಯಾಕ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರು ಆ್ಯಂಟೀರಿಯರ್ ಇರುತ್ತಲ್ವ, ಅವರಿಗೆ ಬೇಬಿ ಮೂಮೆಂಟ್ಸ್ ಬೇಗ ಗೊತ್ತಾಗಲ್ಲ ಅಲ್ವಾ? ಸೊ ಅವರೆಲ್ಲ ಸ್ವಲ್ಪ ಭಯ ಪಡ್ತಾರೆ. ಫೋರ್ ಮಂತ್ಸ್ ಆದ್ರೂ ಕೆಲವೊಬ್ಬರಿಗೆ ಬೇಬಿ ಮೂಮೆಂಟ್ಸ್ ಗೊತ್ತಾಗ್ತಿರಲ್ಲ. ಸೊ ಲೈಟಾಗಿ ಆಗ್ತಾ ಇರುತ್ತೆ, ಬಟ್ ಅಷ್ಟು ಎಕ್ಸಾಕ್ಟಾಗಿ ಬೇಬಿ ಮೂಮೆಂಟ್ಸ್ ಅಂತ ಗೊತ್ತಾಗಲ್ಲ. ಸೊ ಅವರೆಲ್ಲ ಭಯ ಪಡ್ತಾರೆ. ಸೊ ಅವ್ರು ಯಾರು ಕೂಡ ಭಯ ಪಡಬಾರ್ದು. ಕೆಲವೊಬ್ಬರಿಗೆ ಲೇಟು ಅಂದರೆ ಆ್ಯಂಟೀರಿಯರ್ ಇರೋರಿಗೆಲ್ಲ ಲೇಟೇ, ಪೋಸ್ಟೀರಿಯರ್ ಇರೋರಿಗೆಲ್ಲ ತ್ರೀ ಮಂತ್ಸ್ ಕಂಪ್ಲೀಟ್ ಆದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಇನ್ನು ಸೆವೆನ್ ಮಂತ್ಸ್ ಆದಮೇಲಂತೂ ಬೇಬಿ ಮೂಮೆಂಟ್ಸ್ ತುಂಬಾ ಜಾಸ್ತಿ ಆಗುತ್ತೆ. ಇನ್ನು ವೆಯ್ಟು ಕೂಡ ಅಷ್ಟೇ, ಫಿಫ್ತ್ ಮಂತ್ಸಲ್ಲೆಲ್ಲ ಗ್ರಾಮಲ್ಲಿರುತ್ತೆ. ಇನ್ನು ಸೆವೆನ್ ಮಂತ್ಸ್ ರಿಪೋರ್ಟಲ್ಲೆಲ್ಲ ಒನ್ ಪ್ಲಸ್ ಆ ರೀತಿ ಇರುತ್ತೆ. ಕೆಲವೊಬ್ರದ್ದು ಜಾಸ್ತಿ ಇರುತ್ತೆ, ಕೆಲವೊಬ್ರದ್ದು ಕಮ್ಮಿ ಇರುತ್ತೆ. ಇನ್ನು ಹೇಳಬೇಕು ಅಂದರೆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆದಮೇಲೆನೇ ಟೂ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಬೇಬಿ ವೆಯ್ಟ್ ಎಲ್ಲ ಇನ್ಕ್ರೀಸ್ ಆಗ್ಬೋದು, ಅಷ್ಟಾಗುತ್ತೆ ಅಂತ ಹೇಳ್ತಾರೆ. ಸೊ ಇನ್ನು ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ baby weight three K Gs ಎಲ್ಲ ಆಗ್ಬೋದು. ಕೆಲವೊಬ್ಬರು ಟೂ ಪಾಯಿಂಟ್ ಫೈವ್ ಇರುತ್ತೆ, ಕೆಲವೊಬ್ಬರು ತ್ರೀ ಪಾಯಿಂಟ್ ಫೈವ್ ಇರುತ್ತೆ. ನಾರ್ಮಲ್ ವೆಯ್ಟ್ ಬಂದು ಟು ಪಾಯಿಂಟ್ ಫೈಯಿಂದ ತ್ರೀ ಪಾಯಿಂಟ್ ಫೈವ್ ನಾರ್ಮಲ್ ಆಗುತ್ತೆ. ಕೆಲವೊಬ್ಬರಿಗೆ ಸಿ ಸೆಕ್ಷನ್ ಕೂಡ ಆಗುತ್ತೆ ಬೇಬಿ ವೆಯ್ಟ್ ಜಾಸ್ತಿ ಇದ್ದಂಗೆ. ಇನ್ನು ಮಗು ಸುತ್ತ ನೀರಿರೋದು ಕೂಡ ಇಂಪಾರ್ಟೆಂಟು. ಅದಕ್ಕೆ ಸೊ ರೆಗ್ಯುಲರಾಗಿ ಚೆಕಪ್ ಕೂಡ ಮಾಡಿಸ್ಕೊಳ್ಳಿ. ಏಕೆಂದರೆ ಮಗು ಸುತ್ತ ನೀರೇನಾದರೂ ಜಾಸ್ತಿ ಇದ್ದರೂ ಕೂಡ ಅದು ಪ್ರೀ ಮೆಚೂರ್ ಬೇಬಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲ ಮದರ್ಗೇನೆ ಶುಗರ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ರೆಗ್ಯುಲರಾಗಿ ಚೆಕಪ್ನ ಮಾಡಿಸ್ಕೊಳ್ತಾ ಇರಿ. ಇನ್ನು ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಸೊ ನಾನು ಕೂಡ ಇವಾಗ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಯಿತು. ಇನ್ನು ಹಳ್ಳೀಲಿದ್ದರೆ ಏನಂದರೆ ಅಜ್ಜಿದಿರಾಗಿರ್ಬೋದು, ಅಮ್ಮಂದಿರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಪ್ರೆಗ್ನೆನ್ಸಿನ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅದೆಲ್ಲನೂ ಕೂಡ ಏನೇನೆಲ್ಲ ಅವರು ಎಕ್ಸ್ಪೀರಿಯನ್ಸ್ ಮಾಡಿದರು ಅದನ್ನು ನಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ತೀವಿ. ಅವ್ರ ಡೆಲಿವರಿ ಟೈಮಲ್ಲೆಲ್ಲ ಹೇಗಿದ್ದರು ಮತ್ತು ಅವ್ರಿಗೆಲ್ಲ ಯಾವ ರೀತಿ ಏನೇನಾಗಿತ್ತು ಅದೆಲ್ಲನೂ ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾರೆ. ಸೊ ನಾವು ಕೂಡ ಭಯ ಪಟ್ಕೊಳ್ಬಾರ್ದು, ನಾರ್ಮಲ್ ಆಗೋದಕ್ಕೆ ಟ್ರೈ ಮಾಡಬೇಕು. ನೀಟಾಗಿ ವಾಕೆಲ್ಲ ಮಾಡಿಕೊಂಡು ಕೆಲವೊಂದು ಯೋಗಗಳಿರುತ್ತೆ, ಅದೆಲ್ಲನೂ ಕೂಡ ಡಾಕ್ಟರ್ ಸಜೆಷನ್ ತಗೊಂಡೇ ಮಾಡಿ. ಏಕೆಂದರೆ ಕೆಲವೊಬ್ಬರು ರೆಸ್ಟಲ್ಲಿರಬೇಕು ಕಂಪ್ಲೀಟಾಗಿ ಅಂತ ಹೇಳಿರ್ತಾರೆ, ಕೆಲವೊಬ್ಬರು ಟ್ರಾವೆಲ್ ಮಾಡಬಾರ್ದು ಅಂತ. ಜಾಸ್ತಿ ಎಲ್ಲಿಗೂ ಟ್ರಾವೆಲ್ ಮಾಡಲಿಲ್ಲ. ಟ್ರಾವೆಲ್ ಮಾಡ್ತೀನಿ ಅಂದರೆ ಸೇಫ್ ಅಂತ ಹೇಳಿದ್ರೆ ಕಾರ್ ಅಥವಾ ಟ್ರೈನಲ್ಲಿ ಓಡಾಡಿ.
ಇನ್ನು ಹಾಸ್ಪಿಟಲ್ದು ಪ್ರತಿಯೊಂದು ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿರ್ಬೋದು, ಡಾಕ್ಟರ್ ಸ್ಕ್ರಿಪ್ಟ್ ಆಗಿರ್ಬೋದು, ಪ್ರತಿಯೊಂದೂ ಈ ರೀತಿ ಫೈಲಲ್ಲಿ ಈ ಥರ ಇಟ್ಕೊಂಡ್ರೆ ಯಾವುದು ಕೂಡ ಹಾಳಾಗಲ್ಲ, ಎಲ್ಲ ಒಂದೇ ಕಡೆ ಇರುತ್ತೆ. ಸೊ ಈಸಿಯಾಗಿ ನಾವು ಡೆಲಿವರಿ ಟೈಮ್ಗೆ ಹೋದಾಗ ಪ್ರತಿಯೊಂದು ಬೇಕಾಗುತ್ತಲ್ವ. ಸೊ ಈ ರೀತಿ ನಾನು ಈ ರೀತಿ ಫೈಲ್ಗೆ ಹಾಕ್ಕೊಂಡು ಎಲ್ಲನೂ ಇಟ್ಕೊಂಡಿದ್ದೀನಿ. ಇನ್ನು ನಾನು ಸೆವೆನ್ ಮಂತು ಸ್ಕ್ಯಾನಿಂಗ್ ಮಾಡಿಸಿದಾಗ ಎಷ್ಟನೇ ವೀಕ್ ಆಗಿತ್ತು ಅಂದರೆ twenty nine weeks four days ಆಗಿತ್ತು. ನಾನು ವೀಕ್ ಬಿಟ್ಟು ಮಾಡಿಸೋಣ ಅಂತ ಹೇಳಿದ್ದಾರೆ. ಸೊ ಇವಾಗೆಲ್ಲ ಬೇಬಿ ವೆಯ್ಟ್ ಟೂ ಪ್ಲಸ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಆಗಿದೆ. pregnancy ಟೈಮಲ್ಲಿ ಕೆಲವೊಬ್ಬರಿಗೆ ಸ್ವೀಟ್ ತಿನ್ನಬೇಕು ಅನಿಸುತ್ತೆ, ಕೆಲವೊಬ್ಬರಿಗೆ ಖಾರ ತಿನ್ನಬೇಕು ಅನಿಸುತ್ತೆ. ಕೆಲವೊಬ್ರು ಹೇಳ್ತಾರೆ ಸ್ವೀಟ್ ತಿಂದರೆ ಗರ್ಲ್ ಬೇಬಿ ಆಗುತ್ತೆ, ಇಲ್ಲ ಖಾರ ತಿಂದರೆ ಬಾಯ್ ಬೇಬಿ ಆಗುತ್ತೆ ಅಂತ. ಕೆಲವೊಬ್ಬರಿಗೆ ಅದು ಟ್ರೂ ಕೂಡ ಆಗಿರ್ಬೋದು, ಕೆಲವೊಬ್ಬರಿಗೆ ರಾಂಗ್ ಕೂಡ ಆಗಿರ್ಬೋದು. ನನಗಂತೂ ಸ್ವೀಟು ಕೂಡ ಇಷ್ಟ ಆಗ್ತಿದೆ, ಖಾರ ಕೂಡ ಇಷ್ಟ ಆಗ್ತಿದೆ. ಸೊ ಹಾಗಾಗಿ ಯಾವುದು ಅಂತ ಹೇಳೋಕ್ಕೆ ಆಗಲ್ಲ. ಇನ್ನು ತಿನ್ನಬೇಕು ಅನಿಸಿದ್ದೆಲ್ಲನೂ ಕೂಡ ಮಾಡಿಸ್ಕೊಂಡು ಆಲ್ರೆಡಿ ತಿಂದ್ಬಿಟ್ಟಿದ್ದೀನಿ. ಇನ್ನು ಈ ಟೈಮಲ್ಲಿ ನಮ್ಮ ಫ್ಯಾಮಿಲಿ ಏನಂದರೆ ನಮ್ಮ ಕಡೆ ಬಸ್ರಿ ಬೈಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಔತ್ಲ ಮಾಡ್ತಾರೆ ಈ ಟೈಮಲ್ಲಿ. ನನಗಂತೂ ಹಸ್ಬೆಂಡ್ ಊರಿಗೆ ಹೋದಾಗ್ಲೂ ಹೋದಾಗ್ಲಿಂದನೂ ಅದೇ ನಾನ್ ವೆಜ್ ಆಗಿರ್ಬೋದು, ವೆಜ್ಜು ಪ್ರತಿಯೊಂದೂ ಮಾಡಿ ಊಟ ಅಂತೂ ತಿನ್ನೋಕ್ಕೆ ಆಗ್ತಿಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಎಷ್ಟಾಗುತ್ತೆ ಅಷ್ಟೇ ನಾನು ಲೈಟಾಗಿ ತೊಗೊಂಡಿದ್ದು. ಇನ್ನು ಇಲ್ಲೂ ಕೂಡ ಅಷ್ಟೇ, ಊರಲ್ಲೂ ಎಲ್ಲರೂ ಊಟಕ್ಕೆ ಬಂದು ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿ ಬಡಿಸಿ ಹೋಗ್ತಿದ್ದಾರೆ. ಎಷ್ಟಾಗುತ್ತೆ ಅಷ್ಟೇ ತಿನ್ನೋಕ್ಕಾಗ್ತಿದೆ, ಯಾಕೆಂದರೆ ಈ ಟೈಮಲ್ಲಿ ಸೆಕೆಗೆ ಮೊದಲೇ ಊಟ ಕೂಡ ಜಾಸ್ತಿ ಹೆವಿನೂ ಮಾಡೋಕ್ಕಾಗಲ್ಲ, ನಾನ್ ವೆಜ್ ಊಟ ಎಲ್ಲ ಬೇಗ ಜೀರ್ಣ ಆಗಲ್ಲ. ಸೊ ಹಾಗಾಗಿ ನಂಗೆ ಎಷ್ಟಾಗುತ್ತೆ ಅಷ್ಟೇ ಊಟ ಮಾಡ್ತಿದ್ದೀನಿ. ಇನ್ನು ನೀರೆಲ್ಲ ಚೆನ್ನಾಗಿ ಕುಡಿತಿದ್ದೀನಿ. ಸೆಕೆ ಟೈಮಲ್ಲಂತೂ ಮನೇಲಿ ಕೂರೋಕ್ಕೂ ಆಗಲ್ಲ. ಸೊ ಆರಾಮಾಗಿ ವಾಕೆಲ್ಲ ಮಾಡಿಕೊಂಡು ಆರಾಮಾಗಿದ್ದೀನಿ. ಇನ್ನು ಏನಾದರೂ ಕಾಲು ಏನಾದರೂ ನೋವು ಬಂದರೆ ಅವಾಗ ಅವಾಗಲೇ ಸ್ವಲ್ಪ ಮಸಾಜೆಲ್ಲ ಮಾಡಿಸ್ಕೊಳ್ತಾ ಆರಾಮಾಗಿದ್ದೀನಿ. ಬ್ಯಾಕ್ ಪೇನ್ ಆ ರೀತಿ ಏನೂ ಇಲ್ಲ. ಒಟ್ಟಿನಲ್ಲಿ ಆರಾಮಾಗಿ ಕಂಪ್ಲೀಟಾಗಿ ಟೆನ್ಷನ್ ಏನೂ ತಗೊಳ್ಳದೆ ಈ ಜರ್ನಿನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಇನ್ನು ಡೆಲಿವರಿ ಏನಾಗುತ್ತೆ, ನಾರ್ಮಲ್ ಆಗುತ್ತಾ, ಸಿ ಸೆಕ್ಷನ್ ಆಗುತ್ತಾ ಅನ್ನೋ ಟೆನ್ಷನ್ ಇಲ್ಲದೆ ಯಾವುದಾದ್ರೂ ಆಗಲಿ, ಬೇಬಿ ಎಲ್ಲ ನಾರ್ಮಲಾಗಿ ಹೆಲ್ದಿಯಾಗಿ ಆಗಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮಲ್ಲಿ ಕೆಲವೊಬ್ಬರಿಗೆ ಸ್ವೀಟ್ ಜಾಸ್ತಿ ತಿನ್ನಬೇಕು ಅನಿಸುತ್ತೆ, ಕೆಲವೊಬ್ಬರಿಗೆ ಖಾರ ಜಾಸ್ತಿ ತಿನ್ನಬೇಕು ಅನಿಸುತ್ತೆ. ಸೊ ನನಗೆ ಆ ರೀತಿ ಏನೂ ಅನಿಸಿಲ್ಲ, ಸ್ವೀಟ್ ತಿನ್ನಬೇಕು ಖಾರ ತಿನ್ನಬೇಕು ಅಂತ. ನನಗೆ ಮನೇಲಿ ಏನಿರುತ್ತೋ ಅದನ್ನೇ ಯಾವುದಾದ್ರೂ ಸರಿ ಇಷ್ಟ ಆದರೆ ಸೊ ಸ್ವಲ್ಪ ಎಲ್ಲನೂ ಕೂಡ ಟೇಸ್ಟ್ ಮಾಡ್ತೀನಿ. ಜಾಸ್ತಿ ಸ್ವೀಟು ಇಷ್ಟ ಅಂತ ಅನಿಸ್ಲಿಲ್ಲ, ಜಾಸ್ತಿ ಖಾರನೂ ಇಷ್ಟ ಅನಿಸ್ಲಿಲ್ಲ, ಎರಡೂ ಈಕ್ವಲ್ ಆಗೇ ತಿಂತೀನಿ.
ಕೆಲವೊಬ್ಬರಿಗೆ pregnancy ಟೈಮಲ್ಲಿ ಅನ್ನದ ವಿಶಿಲ್ದು ಆ ಸ್ಮೆಲ್ ಆಗಲ್ಲ, ಒಗ್ಗರಣೆ ಸ್ಮೆಲ್ ಆಗಲ್ಲ, ಮಸಾಲೆ ಐಟಮ್ಸ್ ಆ ರೀತಿ ಸ್ಮೆಲ್ ಏನೂ ಆಗಲ್ಲ. ನನಗೆ ಆ ರೀತಿ ಏನೂ ಅನಿಸಿಲ್ಲ. ನಾರ್ಮಲಾಗಿ ಕುಕ್ಕಿಂಗ್ ಎಲ್ಲ ನೀಟಾಗಿ ನಾನೇ ಮಾಡ್ತಿದ್ದೆ. ಕೆಲವೊಂದು ಟೈಮ್ ಅಷ್ಟೇ ಟಯರ್ಡ್ ಅನಿಸ್ತಿತ್ತು. ಅದು ಬಿಟ್ಟರೆ ಇನ್ನು ಬೇರೆ ಯಾವುದೇ ರೀತಿ ನಾಸಿ ಆಗಿರ್ಬೋದು ಆ ರೀತಿ ಏನೂ ಆಗಲಿಲ್ಲ. ವಾಕರಿಕೆ ಆ ರೀತಿ ಏನೂ ಬರಲಿಲ್ಲ, ಆರಾಮಾಗೇ ಇದ್ದೆ. ನನಗೇನು ತಿನ್ನಬೇಕು ಅನಿಸುತ್ತೆ ಅದೆಲ್ಲನೂ ಕೂಡ ತರಿಸ್ಕೊಂಡು ಟೇಸ್ಟ್ ಮಾಡಿದೆ. ಅಂತೂ ತುಂಬಾ ಕಷ್ಟಪಡ್ತಾರೆ pregnancy ಜರ್ನಿಯಲ್ಲಿ. ನಿಜವಾಗ್ಲೂ ಅವರೆಲ್ಲರಿಗೂ ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಊಟನೇ ಸೇರಲ್ಲ ಅವರಿಗೆ. ಮೊದಲನೇದಾಗಿ ಕೆಲವೊಬ್ಬರು ಅಡುಗೆನೂ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟಪಡ್ತಾರೆ. ಸೊ ಕೆಲವೊಬ್ಬರು ಲಕ್ಕಿ ಅಂತಲೇ ಹೇಳ್ಬೋದು, ವಾಮಿಟ್ ಇಲ್ಲದೆ ಇರೋರು. ಸೊ ಅದರಲ್ಲಿ ನಾನು ಕೂಡ ಲಕ್ಕಿ ಅಂತಲೇ ಹೇಳ್ಬೋದು. ವಾಮಿಟ್ ಅಂತೂ ಸ್ವಲ್ಪ ಕೂಡ ಆಗಲಿಲ್ಲ ನನಗೆ. ನಮ್ಮ ಅಕ್ಕವರೆಲ್ಲರೂ ಕೂಡ ನನಗೆ ತಿನ್ನೋದಕ್ಕೆ ಅಂದ್ಬಿಟ್ಟು ರವೆ ಉಂಡೆ ಆಗಿರ್ಬೋದು, ಚಕ್ಲಿ, ಕಜ್ಜಾಯ ಎಲ್ಲನೂ ಕೂಡ ಅವರೇ ಮಾಡ್ಕೊಂಡು ಬಂದಿದ್ದಾರೆ. ಈ ಟೈಮಲ್ಲೆಲ್ಲ ಇದೆಲ್ಲ ಮಾಡ್ತಾರಂತೆ. ಸೊ ಇನ್ನು ಅಡುಗೆ ಮಾಡೋಕ್ಕೆ ಬಂದಾಗ ನನಗೆ ಊಟ ಬಡಿಸೋದಕ್ಕೆ ಅದೆಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದರು. ನಾನು ಕೂಡ ಎಲ್ಲನೂ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಈ ಬಸ್ರಿ ಟೈಮಲ್ಲಿ ಬಯಕೆಗಳು ತುಂಬ ಅಂತಾರೆ, ಮಾವಿನಕಾಯಿ ತಿನ್ನಬೇಕು, ಉಪ್ಪಿನಕಾಯಿ ತಿನ್ನಬೇಕು, ಹುಳಿ ಆ ರೀತಿ ಎಲ್ಲ ತಿನ್ನಬೇಕು ಅಂತ ಆಸೆ ಪಡ್ತಾರೆ. ಸೊ ನಾನು ಕೂಡ ನನಗೆ ಮಾವಿನಕಾಯಿ ಅಂದರೆ ಇಷ್ಟ. ಸೊ ಮೊದಲಿಂದನೂ ಕೂಡ ಈಗಲೂ ಸೊ ಸ್ವಲ್ಪ ತಿಂದೆ ಮಾವಿನಕಾಯಿ ಎಲ್ಲನೂ. ಇನ್ನು ಹುಣಸೆ ಹಣ್ಣೆಲ್ಲನೂ ಸ್ವಲ್ಪ ಉಪ್ಪು ಖಾರ ಅದೆಲ್ಲ ಹಾಕ್ಕೊಂಡು ನೆಲ್ಲಿಕಾಯಿ ಬರುತ್ತಲ್ವ, ಸೊ ಅದೆಲ್ಲನೂ ಕೂಡ ಟೇಸ್ಟ್ ಮಾಡಿದೆ. ನಾನು ಕೂಡ ಹುಳಿ ಆ ರೀತಿ ಎಲ್ಲ ಇಷ್ಟಪಟ್ಟು ತಿಂದೆ. ಮಾವಿನಕಾಯಿ ಎಲ್ಲ ಈ ಸೀಸನ್ ಇರೋದ್ರಿಂದ ಎಲ್ಲ ಸಿಗ್ತಿತ್ತು. ಇನ್ನು ಊರಲ್ಲಿ ಮಾವಿನಕಾಯಿ ಅಂತೂ ಆರಾಮಾಗಿ ಸಿಗುತ್ತೆ. ಎಲ್ಲರದು ಒಂದೇ ರೀತಿ ಇರುತ್ತೆ pregnancy ಜರ್ನಿ ಅಂತ ಹೇಳೋಕ್ಕಾಗಲ್ಲ. ಸೊ ನಂದು ಯಾವ ರೀತಿ ಇತ್ತು, ನಾನೇನು ಏನೇನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದೆ ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಇರಬೇಕು pregnancy ಜರ್ನಿ ಅಂತಲೂ ಇಲ್ಲ, ಕೆಲವೊಬ್ಬರಿಗೆ ಚೇಂಜಸ್ ಇರುತ್ತೆ. ಸೊ ನನಗೆ ಯಾವ ರೀತಿ ಇರುತ್ತು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಸ್ಪಿಟಲ್ ಬ್ಯಾಗ್ಗೆ ಏನೇನೆಲ್ಲ ಕ್ಯಾರಿ ಮಾಡ್ತೀನಿ, ಹಾಸ್ಪಿಟಲ್ಗೆಲ್ಲ ಏನೇನು ಬೇಕು, ಬೇಬಿಗೆ ಏನು ಬೇಕು ಅದೆಲ್ಲನೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೀಮಂತ ವ್ಲಾಗ್ ಕೂಡ ಮಾಡಿದ್ದೀನಿ, ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನಾನು ಡೆಲಿವರಿ ಯಾವಾಗ ಆಗುತ್ತೆ ಆ ವ್ಲಾಗ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದಾಗಿತ್ತು ನನ್ನ pregnancy journey vlog. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.